ಇದೀಯಾ ನೀನು?
ಇವತ್ತು ಪಪ್ಪ ಮನೆಗೆ.
ಅಜ್ಜಿ ಮನೆಗೆ ಹೋಗೋಣವಾ?
ಹಾ, ಪಪ್ಪ ಮನೆಗೆ ತಗೊಂಡು.
ಇಲ್ಲಿ ನೋಡು ಮಗನೇ,
ಪಪ್ಪ ಮನೆಗೆ ಕೊಡೋಣ.
ಅಜ್ಜಿ ಮನೆಗೆ ಹೋಗೋಣ.
ಹಾ, ಪಪ್ಪ ಮನೆಗೆ.
ನಾನು ಹೋಗ್ಲಾ ಅಜ್ಜಿ ಮನೆಗೆ?
ಹಾ,
ನೀನು
ಪಪ್ಪ ಮನೆಗೆ ಕೊಡ್ತೀನಿ.
ಎಲ್ಲಿ ಹೋಗ್ತೀಯಾ?
ಪಪ್ಪ ಮನೆಗೆ ಕೊಡ್ತೀನಿ.
ಪಪ್ಪ ಮನೆಗೆ ಹೋಗ್ತೀಯಾ? ಅಜ್ಜಿ ಮನೆಗೆ ಬರಲ್ವಾ? ಯಾಕೆ?
ಅಜ್ಜಿ ಮನೆ ಕೊಡಲ್ಲ.
ಏನ್ ಮಗನೇ,
ಅಜ್ಜಿ ಮನೆ ಕೊಡಲ್ಲ.
ಯಾಕೆ? ಅದೇ
ಅಜ್ಜಿ ಮನೆ ಕೊಡಲ್ಲ. ಪಪ್ಪ ಆಟ ಆಡ್ತೀನಿ ನಾ ಈಗ.
ಅಜ್ಜಿ ಮನೆ ಎಂಟು ದಿನ ಸಾಕಾಯ್ತಾ?
ಹಾ.
ಪಪ್ಪ ನೆನಪು ಬರ್ತಾ ಇದೀಯಾ?
ಹ್ಮ್.
ಪಪ್ಪ ಯಾರ್ ಫ್ರೆಂಡು?
ನಾಲ್ಕು.
ಯಾರ್ ಫ್ರೆಂಡು?
ನಾಲ್ಕು.
ಸೀದಾ ಹೇಳು ಇಲ್ಲಿ.
ಸಾಲ್ಫಂಟು.
ಶಾರು ಫ್ರೆಂಡಾ?
ಹಾ.
ನಿನ್ ಹಲ್ ತೋರಿಸು.
ಹಾ.
ಏನ್ ತಿನ್ಕೊಂಡಿ ಈಗ?
ಇವತ್ತು ಹಿಂದಿ.
ಸೀದಾ ಹೇಳು.
ಹಿಂದಿ.
ಓಕೆ, ಎಲ್ರಿಗೂ thanks ಹೇಳು. ನಿಮ್ದು
ಡ್ಯಾನ್ಸ್.
ನನ್ನ ವಿಡಿಯೋ ನೋಡ್ತಾ ಇರುವಂತ ಪ್ರತಿಯೊಬ್ಬರಿಗೂ thank you.
ನೋಡ್ತಾ
ಸೀದಾ ಸೀದಾ ಹೇಳ್ಬೇಕು, ಹೇಳು.
Thank you.
ನನ್ನ ವಿಡಿಯೋ ನೋಡ್ತಾ ಇರುವಂತ
ನಾನು ತಂದ
ಪ್ರತಿಯೊಬ್ಬರಿಗೂ.
Thank you. Thank you, friends.
ಹಾ, ಮತ್ತೆ ಎಲ್ರು ಹೇಗಿದ್ದಾರೆ ಅಂತ ಕೇಳು. ಎಲ್ರು ಹೇಗಿದ್ದೀರಾ?
Thank you, Sangeeta.
Tea coffee ಆಯ್ತಾ?
ಆಯ್ತಾ?
ಹಾಯ್ ಮಾಡಿ ಎಲ್ರು ಫ್ರೆಂಡ್ಸ್ಗೆ.
ಹಾಯ್.
ಹಾಗೆ ನಿನ್ ವಿಡಿಯೋ ಒಂದು ವೈರಲ್ ಆಗಿದೆ ತಾನೆ?
ಹಾ.
ಹಾ, ಎಲ್ರು ಲೈಕ್ಸು ಕಮೆಂಟ್ಸು ಕೊಟ್ಟವ್ರೆ, ಅವ್ರಿಗೆಲ್ರಿಗೂ thank you ಅನ್ನು ಹೇಳು. ಎಲ್ರಿಗೂ thank you.
Thank you.
ಹಿಂಗ್ ಮಾಡು. ಹ್ಮ್ ಮತ್ತೆ ಓಕೆ, ಜಾನಿ ಜಾನಿ ಸಾಂಗ್ ಹಾಡು.
Johnny, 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 Johnny.
ಏ, ಸೀದಾ ಹೇಳ್ಬೇಕಪ್ಪ, ಗುಡ್ ಬಾಯ್ ಅಲ್ವಾ ನೀನು?
Johnny, Johnny, yes, Papa. Yes.
No no no, ಸೀದಾ ಸೀದಾ ಇದು ಕೊಡು, ನಂಗೆ ಫ್ಯಾನ್ ಕೊಡು.
Yes. Johnny,
ಸೀದಾ ಹೇಳು ಜಾನಿ.
Johnny, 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 Johnny.
ಹ್ಮ್ ಸೀದಾ ಕುತ್ಕೋ, ಮೊದಲು ಸೀದಾ ಕುತ್ಕೋ. Bad oh Sharu is bad boy. Sharu bad ಬಾಯ್ನಾ good ಬಾಯ್ನಾ?
Huh?
Sharu good ಬಾಯ್ನಾ ಬ್ಯಾಡ್ ಬಾಯ್ನಾ?
Huh?
Sharu good ಬಾಯ್ನಾ ಬ್ಯಾಡ್ ಬಾಯ್ನಾ? ಹೋಗು, ಬೇಕು ಬೇಕು ಅಂತ ಮಾಡ್ತಾ ಇದೀಯಾ. ಬಿಡು, ನಾ ಕೊಡ್ತೀನಿ, ನಿಂತ್ಕೋ.
Huh?
ಹ್ಮ್ ಓಕೆ, ಡ್ಯಾನ್ಸ್ ಮಾಡು ಮೇಲಿಂದ. ಇಲ್ಲಪ್ಪ, ನೀ ಸೀದಾ ಹೇಳ್ತಾ ಇಲ್ಲ ಬಿಡು. ಹಂಗಲ್ಲ, ಹಿಂಗಲ್ಲ ಮಗನೇ, ಹಿಂಗೆ ಹಿಂಗೆ. ಏ ಪಪ್ಪ, ಸೀದಾ ಕೆಳಗೆ ಕೂತ್ಕೊಂಡು ಮಾಡ್ಬೇಕು. ಏಯ್, ಹೆಂಗ್ ಮಾಡ್ತಾರೆ ಡ್ಯಾನ್ಸು? ಹೆಂಗ್ ಮಾಡ್ತಾರೆ? ನಾವೀಗ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ ಹೇಳು ಮಗನೇ, ಹೇಳು ಮಗನೇ.
ಪಪ್ಪ ಮನೆಗೆ.
ಪಪ್ಪ ಮನೆಗೆ ಹೋಗ್ತಿದೀವಾ?
ಹಾ.
ಹುಬ್ಳಿಯಿಂದ ಬೆಂಗಳೂರಿಗೆ.
ಹಾ.
ನೀ ಹೇಳು. ಅಜ್ಜಿ ಮನೆ ಇಲ್ಲಿ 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 ಹೇಳು. ಅಜ್ಜಿ ಮನೆಯಿಂದ ಪಪ್ಪ ಮನೆಗೆ ಹೋಗ್ತಾ ಇದ್ದೀವಿ.
ಪಪ್ಪ ಮನೆಯಿಂದ ಪಪ್ಪ ಮನೆಗೆ.
ಮಗನೇ, ಕೆಳಗೆ ಕೂತ್ಕೋ, ಕೆಳಗೆ ಕೂತ್ಕೋ. ಎಲ್ರಿಗೂ ಎಲ್ರಿಗೂ ಬಿಡು ಬಿಡು ಅದನ್ನ. ಎಲ್ರಿಗೂ ಬಾಯ್ ಮಾಡು. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಳು. ನಾಳಿಂತ್ರ ಹೊಸ ಹೊಸ ರೆಸಿಪಿ ಅಡಿಗೆಯನ್ನ ಮಾಡಿಬಿಟ್ಟು ವಿಡಿಯೋ ಅಲ್ಲಿ ಹಾಕೋಣ.
ಬೆಳಗ್ಗೆ ಹೋಗೋಣ.
Bye friends.
ಬಾಯ್ ಬಾಯ್.